ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು welcome to Savitha Samaja in Kannada. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ, ಏನಪ್ಪ ಅನ್ನೋಕ್ಕಿಂತ ಮುಂಚೆ ಗುರುವರಿಯ entry please.
Tiger.
Hi hello ಸ್ನೇಹಿತರೆ, ಇವಾಗ ಏನಪ್ಪ ವಿಷಯ ಅಂದರೆ, ನಾವು ಬಂದಿರೋದು ಡೈಲಿ ಡಿಲೈಟ್ಸ್ ಹೋಟ್ಲಿಗೆ. ಬನ್ನಿ ಟೇಸ್ಟ್ ಮಾಡಿ, ನಾನು ಟೇಸ್ಟ್ ಮಾಡ್ತೀನಿ, ಟೇಸ್ಟ್ ಚೆನ್ನಾಗಿದ್ರೆ ನೀವು ಬನ್ನಿ ಅಂತ ಕೇಳಿಕೊಂಡು, ಇಂಟೀರಿಯರ್ ಹೆಂಗಿದೆ, ಏನಿದೆ, ಎತ್ತಿದೆ, ಪ್ರೈಸಸ್ ಹೆಂಗಿದೆ ಅಂತ ನಾವು ತಿಳ್ಕೊಳ್ಳೋಣ, ನಿಮಗೂ ತಿಳಿಸೋಣ ಅಂತ ಹೇಳ್ಬಿಟ್ಟು ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಊಟಕ್ಕಿಂತ ಮುಂಚೆ ಆಟ ಆಡೋಣ ಅಂದ್ಬಿಟ್ಟು ಎಕ್ಸೋ ಎಕ್ಸು ಮತ್ತು ಇದೇನೋ ಮ್ಯಾಜಿಕಲ್ ಸ್ಟಿಕ್ಸ್ ಅಂತೆ. ಇದೇನಪ್ಪ ವಿಶೇಷ ಅಂದರೆ, ಹಿಂಗೆ ಚುಚ್ಬಿಟ್ಟು ಹಿಂಗೆ ಬಿಡಬೇಕಂತೆ. ಅದಾದಮೇಲೆ ಯಾವುದು ಅಳ್ಳಾಡ್ದಂಗೆ, ಈಗ ನೋಡಿ ಇದೊಂದು ಕಡ್ಡಿ ಎತ್ತದ್ನ, ಇದು ಅಳ್ಳಾಡಬಾರ್ದು, ನಿಧಾನಕ್ಕೆ ತಕ್ಕೊಬೇಕು. ಹಾಂ, ಅಳ್ಳಾಡ್ತು, ಔಟ್ ಅಲ್ಲಿಗೆ. ಇದೆಲ್ಲ ಆಟ ಇದೆ, ನಿಮಗೆ ತೋರ್ಸೋಕ್ಕಷ್ಟೇ, ನನ್ನ ಜೊತೆ ಆಡೋಕ್ಕೆ ಯಾರೂ ಬಂದಿಲ್ಲ, ಅದಕ್ಕೆ ಅಷ್ಟೇ ಹೇಳ್ತಾ ಇರೋದು. ಸೈಡ್ ಗಿಡನ ಚೆಸಸ್ ಇದೆ, ನನ್ನ ಜೊತೆ ಆಡೋಕ್ಕೆ ಯಾರೂ ಇಲ್ಲ. ಬನ್ನಿ ಹಂಗೆ ಇನ್ನೊಂದು ಆಟ ತೋರಿಸ್ತೀನಿ, ಹಂಗೆ ಹೋಗೋಣ ಬನ್ನಿ. ನೋಡಿ ಡಾಟ್ ಬಾಲು, ಏದೋ ಟೈಮ್ ಪಾಸ್ಗೆ ಆಡೋದು, ಆರಾಮಾಗಿ ಆಡ್ಬೋದು ನೀವೆಲ್ಲ. ಯಾವುದಕ್ಕೂ ಬೀಳೋ ಒಟ್ಟಿನ ಒಳ್ಳೆ ಟೈಮ್ ಪಾಸ್ ಆಗುತ್ತೆ ಇವೆಲ್ಲ ನಿಮಗೆ. ಇಪ್ಪತ್ತು ನಲವತ್ತು ಹತ್ತು, ಟೋಟಲ್ ಎಪ್ಪತ್ತು ಸ್ಕೋರ್. ಬನ್ನಿ ಇದಾದ್ಮೇಲೆ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ತೋರಿಸ್ತೀನಿ ಬನ್ನಿ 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 ಬನ್ನಿ. ನೋಡಿ ಎಷ್ಟೊಂದು ಬುಕ್ ಇಕ್ಕಿದ್ದಾರೆ. ಆದರೆ ಇಲ್ಲೊಂದು ವಿಷಯ ಏನಪ್ಪ ಅಂದರೆ, ಕನ್ನಡದ ಬುಕ್ ಇಲ್ಲ ಅಷ್ಟೇ, ಇನ್ನೇನಿಲ್ಲ ಬೇಜಾರು, ಕನ್ನಡದ ಬುಕ್ ಇಲ್ಲ. ಮಿಕ್ಕಿದೆಲ್ಲ ಟೈಮ್ ಪಾಸಿಗೆ ಸುಮ್ಮನೆ ಓದೋಕ್ಕಿದೆ ಅಷ್ಟೇ. ಇದಾದಮೇಲೆ ಇಲ್ಲಿ ಊಟ ಹೆಂಗಿದೆ ಅಂತ ಟ್ರೈ ಮಾಡೋಣ ಬನ್ನಿ ಸ್ನೇಹಿತರೆ. ಇವಾಗ ನಾವು ಬಂದು ಫಸ್ಟು ಇಲ್ಲಿ ಆಲೂ ಪರೋಟ ಟ್ರೈ ಮಾಡ್ತಾ ಇದ್ದೀವಿ. ನನ್ನ ಲೈಫಲ್ಲಿ ಕೂಡ ಟ್ರೈ ಮಾಡಿಲ್ಲ ಆಲೂ ಪರೋಟ. ಬನ್ನಿ ಹೆಂಗಿದೆ ಟ್ರೈ ಮಾಡೋಣ ನೋಡೋಣ. ನೋಡಿ ನೀವೇ ನೋಡ್ತಾ ಇಲ್ಲ, ಪರೋಟದೊಳಗಡೆ ಆಲೂಗೆಡ್ಡೆನ ಹಾಕ್ಬಿಟ್ಟು ಮಸಾಲೆ ಎಲ್ಲ ಇರುತ್ತೆ. ಮಸಾಲೆ ಯಾವ್ದು ಹಾಕಿರ್ತಾರೆ ನಂಗೆ ಸೀರಿಯಸ್ ಗೊತ್ತಿಲ್ಲ. ಆಮೇಲೆ ಮೊಸರು ಜೊತೆ ತೊಗೊತಾ ಇದ್ದೀನಿ, ನೀವೇ ನೋಡ್ಬೋದು ಇಲ್ಲಿ. ಮೊಸರು ಜೊತೆ ತೊಗೊಂಡು ತಿನ್ನೋಣ ಹೆಂಗಿದೆ ಅಂತ.
ಅಲ್ಟಿ ಇವರು ಪಂಜಾಬ್ ಕಡೆಯವ್ರು ಯಾಕೆ ಇವಾಗ ಗೊತ್ತಾಯ್ತು ಆಲೂ ಪರೋಟ ತಿಂತಾರೆ ಅಂತ. ಬೇಗ ಹೊಟ್ಟೆನೂ ತುಂಬುತ್ತೆ, ಸಾಕಾದಾಗೂ ಇರುತ್ತೆ ಮೊಸರು ಜೊತೆ ಮಾತ್ರ. ಆಮೇಲೆ ಇದಾದಮೇಲೆ ಇನ್ನೊಂದು ಬೈಟ್ ತೊಗೊಂಡು ಫಿಂಗರ್ ಫ್ರೈಸ್ ತರ್ಸಿದೀವಿ ನಾವು. ಫಿಂಗರ್ ಫ್ರೈಸ್ ತಿನ್ಬಿಟ್ಟು ಮೂರು ಫಿಂಗರ್ ಫ್ರೈಸ್ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. ಎಲ್ಲ ಅಂಗಡಿಲಿ ಮೆತ್ತಗಿರುತ್ತೆ, ಇಲ್ಲಿ ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. ಇದೆಲ್ಲ ಆದಮೇಲೆ ಇನ್ನೊಂದು ಫೋನ್ ಬನ್ನಿ. ಇವಾಗ ನಾವು ಬಂದು ನೆಕ್ಸ್ಟ್ ತೊಗೊಂಡಿರೋದು ರೈಸ್ ಬೌಲ್. ಇದರಲ್ಲಿ ನಿಮಗೆ ಇದು ಏನಪ್ಪ ಏನು ಹೇಳಿದ್ರು, ಎಲ್ಲೋ ಗ್ರೀನ್ ಬೌಲ್ ಅಂತೆ, ರೈಸ್ ಬೌಲ್ ಅಂತೆ ಇದು. ನಾ ಅಷ್ಟೊಂದು ತಿಂದೇ ಇಲ್ಲ ಗುರು ಈ ಥರ ಐಟಮ್ ಎಲ್ಲ, ಪ್ರಾಮಿಸ್ ನಿಜ ತಿಂದಿಲ್ಲ. ಎರಡು ಮಿಕ್ಸ್ ಮಾಡ್ಕೊಂಡು ಈರುಳ್ಳಿ ಜೊತೆ ತಿನ್ನೋದಂತೆ. ಬನ್ನಿ, ಈರುಳ್ಳಿ ಎಲ್ಲ ಸೈಡ್ಗೆ ಇಡ್ತಾ ಇದ್ದೀನಿ. ಬನ್ನಿ, ನಾ ಸ್ಪೂನೆಲ್ಲ ತಿಂದು ರೂಢಿಲ್ಲ, ನಿಮಗೆ ಗೊತ್ತು. ಚೆನ್ನಾಗಿದೆ, ಪರವಾಗಿಲ್ಲ ಅನ್ಬೋದು. ಆ ರೇಂಜಿಗೆ ಏನು ಟೇಸ್ಟ್ ಇಲ್ಲ ರೈಸ್ ಬೌಲು, ಪರವಾಗಿಲ್ಲ ತಿನ್ಬೋದು. ಮಾಮೂಲಿ ಮನೇಲಿ ಅನ್ನ ಸಾಂಬಾರು ತಿನ್ನೋ ಥರ ಆಗ್ತಿದೆ ಅಷ್ಟೇ, ಇನ್ನೇನೂ ಇಲ್ಲ. ತುಂಬ ಚೆನ್ನಾಗಿದೆ ಅನ್ಕೊಂಡು ಈರುಳ್ಳಿ ಜೊತೆ ಟ್ರೈ ಮಾಡಿ ಹೇಳ್ತೀನಿ. ಹ್ಞೂ ಈರುಳ್ಳಿ ಜೊತೆ ತಿನ್ಬೋದು ಗುರು ನಮಗೆಲ್ಲ, ಯಾಕಂದರೆ ಆ್ಯಕ್ಚುಲಿ ಖಾರ ಇರಬೇಕಲ್ಲ ನಮಗೆ, ಇದು ಖಾರ ಏನಿಲ್ಲ, ಚೆನ್ನಾಗಿದೆ, ಲೈಟಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ ನಾನು. ಇನ್ನೊಂದು ಬೈಟ್ ತೊಗೊಂಡು ಇದ್ರ ಬಗ್ಗೆ ಜಾಸ್ತಿ ಮಾತಾಡೋಕ್ಕೂ ಆಗಲ್ಲ, ಅಷ್ಟೊಂದು ಏನು ಲೈಕ್ ಮಾಡೋ ಅಂಥದ್ದು ಅಲ್ಲ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಪರವಾಗಿಲ್ಲ, ಚೆನ್ನಾಗಿದೆ ಅಷ್ಟೇ, ತಿನ್ಬೋದು. ತಿನ್ಬಿಟ್ಟು ನೆಕ್ಸ್ಟ್ ಐಟಮ್ಗೆ ಹೋಗೋಣ ಬನ್ನಿ. ಬನ್ನಿ ನೆಕ್ಸ್ಟ್ ಐಟಮ್ಗೆ ಹೋಗೋಣ. ನಾವೀಗ ನೆಕ್ಸ್ಟ್ ಟ್ರೈ ಮಾಡ್ತಿರೋದು ವೆಜ್ ಸ್ಯಾಂಡ್ವಿಚ್. ಬನ್ನಿ ಟ್ರೈ ಮಾಡೋಣ. ಸಾಸ್ ಹಾಕೊಂಬಿಟ್ಟೆ ನಾನು ಆಲ್ರೆಡಿ. ಇರ್ಲೇನಿದೆ ಅಂತ ತೋರಿಸ್ತೀನಿ ಬನ್ನಿ ಫಸ್ಟು ನಿಮಗೆ. ಈರುಳ್ಳಿ, ಸೌತೆಕಾಯಿ, ಟೊಮೊಟೊ ಮತ್ತು ಹೂಕೋಸು ಅಷ್ಟೇ ಹಾಕಿರೋದು. ಆಮೇಲೆ ಪೆಪ್ಪರ್ ಒಂಚೂರು ಹಾಕಿದ್ದಾರೆ. ಬನ್ನಿ ಒಂದು ಬಿಗ್ ಬೈಟ್ ತೊಗೊಂಬಿಡೋಣ. ತುಂಬ ಚೆನ್ನಾಗಿದೆ. ಅಂದರೆ ಸ್ನ್ಯಾಕ್ಸ್ ಆಗಿ ತಿನ್ಬೋದು ಅಷ್ಟೇ ನೀವು ಇದನ್ನು. ಓವರ್ ರೇಟೆಡ್ ಆಗಿ ತಿನ್ನಕ್ಕಂತೂ ಆಗಲ್ಲ ಗುರು. ಒಂಥರ ಏನಂದರೆ ಮಕ್ಕೊಡ್ದಂಗೆ ಆಗ್ಬಿಡುತ್ತಿಲ್ಲಲ್ಲ. ಯಾಕಂದರೆ ಸೌತ್ ಇಂಡಿಯನ್ಸಲ್ಲಿ ಏನಂದರೆ ಫಸ್ಟ್ ಆಫ್ ಆಲ್ ನಿಮಗೆ ಫುಲ್ಲು ಮೀಲು ಅಂದರೆ ಕಮ್ಮಿ ಇರುತ್ತೆ, ಉಪ್ಪು ಹುಳಿ ಖಾರ ಎಲ್ಲ ಕಮ್ಮಿ ಇರುತ್ತೆ. ಸ್ಯಾಂಡ್ವಿಚ್ ಹಂಗೆ ಇದು ಪರವಾಗಿಲ್ಲ ಅಂತ ಹೇಳ್ತೀನಿ ಅಷ್ಟೇ.
ಬನ್ನಿ, ಇದಾದಮೇಲೆ ಇನ್ನೆರಡು ಐಟಮ್ ಇದೆ ಲಾಸ್ಟು, ತೋರಿಸ್ತೀನಿ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಒಂದು ಚಾಕ್ಲೇಟ್ ಶೇಕು ಮತ್ತು ಜಾಮೂನ್ ತೊಗೊಂಡಿದ್ದೀವಿ. ಬನ್ನಿ ಚಾಕ್ಲೇಟ್ ಶೇಕ್ನ ಕುಡ್ಬಿಟ್ಟು ನೋಡೋಣ. ಇದಂತೂ ಅಲ್ಟಿ ಗುರು, ಎಷ್ಟೋ ತಿನ್ನಿದ ಊಟಕ್ಕೂ ಇದಕ್ಕೂ ವ್ಯತ್ಯಾಸನೇ ಇಲ್ಲ. ಇದು ಮಾತ್ರ ನಾನ್ ಸ್ಟಾಪ್ ಆಗಿದೆ, ಮಸ್ಟ್ ಟ್ರೈ. ನೀವು ಡೈಲಿ ಡೈರೆಕ್ಟ್ ಬಂದು ನನ್ನ ಪ್ರಕಾರ ಆಲೂ ಪರೋಟ ಮತ್ತು ಚಾಕ್ಲೇಟ್ ಮಿಲ್ಕ್ ಶೇಕು ತಿನ್ಬೋದು ಅಂತ ಹೇಳ್ತೀನಿ. ಬನ್ನಿ, ಜಾಮೂನ್ ಹೆಂಗಿದೆ, ಇವರೇ ಮಾಡೋದಂತೆ, ಇಲ್ಲೇ ಮಾಡೋದಂತೆ. ಏನೇನ ತುಂಬ ಗಟ್ಟಿಯಾಗಿದೆ, ನಿಜ ತುಂಬ ಗಟ್ಟಿಯಾಗೈತೆ. ತಿನ್ಬಿಟ್ಟು ನೋಡ್ತೀನಿ ಹೆಂಗಿದೆ ಅಂತ. ಜಾಮೂನ್ ಅಂತೂ ಅಷ್ಟಕ್ಕಿಂತ ಅಷ್ಟೇನೆ, ಪರವಾಗಿಲ್ಲ ಅಂತ ಹೇಳ್ಬೋದು. ಚಾಕ್ಲೇಟ್ ಮಿಲ್ಕ್ ಮಾತ್ರ ಫೇವ್ರೇಟ್ ಆಗೋಯ್ತು, ಸೂಪರಾಗಿದೆ, ಟಾಪ್ ನಾಚ್, ಮಸ್ಟ್ ಟ್ರೈ. ಇದು ಮತ್ತು ಆಲೂ ಪರೋಟ ಮಾತ್ರ ಟ್ರೈ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಲಾಸ್ಟ್ ಇನ್ನೊಂದು ಐಟಮ್ ಇದೆ. ನಾವು ನೆಕ್ಸ್ಟ್ ಬಂದು ಈರುಳ್ಳಿ ಪಕೋಡ ತಗೊಂಡಿದ್ದೀವಿ. ಈರುಳ್ಳಿ ಪಕೋಡ ಹೆಂಗಿದೆ ಅಂತ ಟ್ರೈ ಮಾಡೋಣ. ಬಿಸಿ ಇತ್ತು ಆವಾಗಲೇ, ನಾವು ಐಟಮ್ ಎಲ್ಲ ತೊಗೊಂಡ್ವಲ್ಲ, ಲೇಟ್ ಆಗೈತೆ, ಸ್ವಲ್ಪ ತಣ್ಣಗಾಗಿದೆ ಅಂತ ಹೇಳ್ಬೋದು ಅಷ್ಟೇ. ಆದ್ರೆ ಆ ಕ್ರಿಸ್ಪಿನೆಸ್ ಮಾತ್ರ ನಾನ್ ಸ್ಟಾಪ್ ಆಗಿದೆ. ನೀವೇನಿಲ್ಲಿ ಬಂದೇನು ಟ್ರೈ ಮಾಡ್ಬೇಕು ಹೇಳಿ, ಆಲೂ ಆಲೂ ರೋಟಿ ಮತ್ತು ಚಾಕ್ಲೇಟ್ ಮಿಲ್ಕ್ ಶೇಕು ಮತ್ತು ಪಕೋಡ ವಿತ್ ಕಾಫಿ, ಒಳ್ಳೆ ಮಸ್ಟ್ ಟ್ರೈ ಅಂತ ಹೇಳ್ತೀನಿ. ಲಾಸ್ಟ್ ಬೈಟ್ ತೊಗೊಂಡು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬು ಮತ್ತು ಕಮೆಂಟ್ ಮಾಡಿ. ಈ Savitha Samaja in Kannada YouTube channel ಬೆಳ್ಸೋಕ್ಕೆ ಸಪೋರ್ಟ್ ಮಾಡಿ.